ಆತ್ಮೀಯ ಎಲ್ಲ ಕನ್ನಡ ನಾಡಿನ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯ ಮುಖಾಂತರ ಹಸು ಎಮ್ಮೆಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಒಂದು ವಿಮಾ ಸೌಲಭ್ಯವನ್ನು ದೊರೆಯುವಂತದ್ದು. ಅದರಲ್ಲಿ ಶೇಕಡ ಎಂಬತ್ತೈದು ಪರ್ಸೆಂಟ್ ರಷ್ಟು ಸಬ್ಸಿಡಿಯನ್ನ ಕೂಡ ಸಿಗ್ತದ. ಯಾವ ರೀತಿಯಾಗಿ ಅಂದ್ರೆ, ರಾಷ್ಟ್ರೀಯ ಜಾನುವಾರು ಮಿಷನ್ ಎನ್ನುವಂಥದ್ದು ಭಾರತ ಸರ್ಕಾರದ ಎರಡ್ ಸಾವಿರದ ಹದಿನಾಲ್ಕು ಹಾಗೂ ಹದಿನೈದರಲ್ಲಿ ಈ ಒಂದು ಯೋಜನೆಯನ್ನ ಪ್ರಾರಂಭಿಸಿರತಕ್ಕಂಥದ್ದು. ಆದರೆ ಜಾನುವಾರುಗಳ ಅಭಿವೃದ್ಧಿಯನ್ನು ಉತ್ತೇಜಿಸಲಿಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಿಂದ ಇದರಲ್ಲಿ ಪರಿಷ್ಕರಿಸಲಾಗಿರತಕ್ಕಂಥ ಕರ್ನಾಟಕದಲ್ಲಿ ಕುರಿ, ದನ, ಕರ, ಹಸುಗಳು ಇಂಥ ಕೆಲವೊಂದಿಷ್ಟು ಮೇವಿನ ಕ್ಷೇತ್ರದಲ್ಲಿ ಉದ್ಯಮಶೀಲತೆಯನ್ನ ಬೆಳೆಸಲಿಕ್ಕೆ, ತಳಿಯ ಒಂದು ಗುಣಮಟ್ಟವನ್ನ ಸುಧಾರಿಸಿಕೊಳ್ಳಲಿಕ್ಕೆ, ಅದರ ಒಂದು ಉತ್ಪಾದಕತೆಯನ್ನು ಹೆಚ್ಚಿಸಲಿಕ್ಕೆ ಪಶು ಸಂಗೋಪನೆ ಹಾಗೂ ವೈದ್ಯಕೀಯ ಇಲಾಖೆ ಸೇವೆಗಳ ಮುಖಾಂತರ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿರುವಂತದ್ದು. ಹಾಗಾಗಿ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆ ಅಡಿಯಲ್ಲಿ ಕರ್ನಾಟಕ ಸರ್ಕಾರದ ಜಾನುವಾರುಗಳಿಗೆ ವಿಮಾಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ರೂಪಿಸಲಾಗಿರ್ತದ. ಆದರೆ ಅದರೊಂದಿಗೆ ಜಾನುವಾರುಗಳಿಗೆ ವಿಮೆಯನ್ನ ಮಾಡಿಸಲಿಕ್ಕೆ ಸರ್ಕಾರದಿಂದ ಶೇಕಡ ಎಂಬತ್ತೈದರಷ್ಟು ಸಬ್ಸಿಡಿಯನ್ನ ಕೂಡ ನೀಡಲಾಗ್ತದ. ಇದ್ರ ಜೊತೆಗೆ ಹಲವಾರು ಯೋಜನೆಗಳನ್ನ ಕೂಡ ಜಾರಿಗೆ ತರಲಾಗಿರುವಂತದ್ದು. ಹಾಗಾಗಿ ಈ ಒಂದು ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಗೆ ಸಂಬಂಧಪಟ್ಟಂತೆ ಜಾನುವಾರುಗಳ ಕ್ಷೇತ್ರದಲ್ಲಿ ಸೂಕ್ತವಾಗಿರತಕ್ಕಂಥ ಬೆಳವಣಿಗೆ, ಅವುಗಳ ಒಂದು ಪ್ರಾಮಾಣಿಕತೆಯನ್ನು ಉತ್ತೇಜಿಸಲಿಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಲ್ಲಿ ಮರುಸ್ಥಾಪಿಸಲಾಗಿರುವಂತದ್ದು. ಇದರಲ್ಲಿ ಪಶು ಸಂಗೋಪನೆ ಹಾಗೂ ವೈದ್ಯಕೀಯ ಇಲಾಖೆಯಿಂದ ಕರ್ನಾಟಕ ರಾಜ್ಯ ಸೇರಿದಂತೆ ಭಾರತದಲ್ಲಿ ಜಾನುವಾರುಗಳ ಉತ್ಪಾದಕತೆಯನ್ನು ಹೆಚ್ಚಿಸುವಂತದ್ದು, ಆ ಒಂದು ತಳಿಗಳ ಗುಣಮಟ್ಟವನ್ನು ಸುಧಾರಿಸಿಕೊಳ್ಳಲಿಕ್ಕೆ ಉದ್ಯಮಶೀಲತೆಯನ್ನು ಬೆಳೆಸುವುದರ ಒಂದು ಗುರಿಯನ್ನು ಹೊಂದಲಾಗಿರ್ತದ. ಇದರಿಂದ ಉದ್ಯಮಶೀಲತಾ ಅಭಿವೃದ್ಧಿಯಿಂದ ರೈತರ ತಮ್ಮ ಒಂದು ಉತ್ಪಾದಕ ಸಂಸ್ಥೆಗಳು, ಸ್ವಸಹಾಯ ಗುಂಪುಗಳು, ಅವುಗಳ ಒಂದು ವಿಭಾಗದಲ್ಲಿ ಎಂಟು ಕಂಪನಿಗಳು ಜಾನುವಾರುಗಳ ಆಧಾರಿತವಾಗಿ ಉದ್ಯಮಗಳನ್ನ ಸ್ಥಾಪಿಸುವುದರ ಮುಖಾಂತರ ಇದರ ಒಂದು ಉದ್ಯಮವನ್ನ ಸ್ಥಾಪಿಸಲಿಕ್ಕೆ ಪ್ರೋತ್ಸಾಹವನ್ನ ನೀಡಲಾಗುವಂತದ್ದು. ಅದರಲ್ಲಿ ಉದ್ಯಮಶೀಲತಾ ಅಭಿವೃದ್ಧಿ ಹಾಗೂ ಅದರ ಸ್ಥಳಗಳ ಸುಧಾರಣಾ ಘಟಕಗಳಿಗೆ ಅರ್ಹರಾದಂತವರಿಗೆ ಪ್ರೋತ್ಸಾಹವನ್ನು ಕೂಡ ನೀಡಲಾಗ್ತದ. ಹಾಗಾದ್ರೆ ಇದರಲ್ಲಿ ತಳಿ ಸುಧಾರಣೆ ಯಾವ ರೀತಿ ಅಂದ್ರೆ, ಮಾಂಸ, ಹಾಲು, ಮೊಟ್ಟೆ ಹಾಗೂ ಉಣ್ಣೆಗಳ ಉತ್ಪಾದಕತೆಯನ್ನು ಹೆಚ್ಚಿಸಲಿಕ್ಕೆ ಕುರಿ, ಮೇಕೆಗಳಂತ ಹಲವಾರು ಉತ್ಪಾದನೆಯ ಗುಣಮಟ್ಟವನ್ನು ಹೆಚ್ಚಿಸುವಂತದ್ದಾಗಿರಬಹುದು. ಇದರಿಂದ ಉದ್ಯೋಗ ಸೃಷ್ಟಿಯಲ್ಲಿ ಕೌಶಲ್ಯ ಆಧಾರಿತವಾಗಿ ತರಬೇತಿ ಹಾಗೂ ಜಾನುವಾರುಗಳಿಗೆ ಸಂಬಂಧಪಟ್ಟಂತೆ ಅದರ ಒಂದು ವ್ಯವಹಾರಗಳ ಮುಖಾಂತರ ಉದ್ಯೋಗಗಳನ್ನ ಸೃಷ್ಟಿಸಲಾಗ್ತದ. ಹಾಗೇನೆ ಅದರಲ್ಲಿ ಇರತಕ್ಕಂತ ಸಂಶೋಧನೆ ಹಾಗೂ ನಾವೀನ್ಯತೆಯಲ್ಲಿ ಜಾನುವಾರುಗಳ ವಿಮೆ ಹಾಗೂ ಅದರಲ್ಲಿ ತೊಡಗಿರತಕ್ಕಂತ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳು ಹಾಗೂ ಸಂಸ್ಥೆಗಳನ್ನ ಸೂಕ್ತವಾಗಿ ಬೆಂಬಲಿಸಲಾಗ್ತದ. ಅದರಂತೆ ಅದರ ಒಂದು ಸಾಲ ಯೋಜನೆಗಳಲ್ಲಿ ಜಾನುವಾರುಗಳು ಹಾಗೂ ಕುರಿ ಘಟಕಗಳನ್ನ ಜಾನುವಾರು ಸಂಬಂಧಪಟ್ಟಂತ ಯೋಜನೆಗಳಿಗೆ ಸಾಲಗಳು ಹಾಗೂ ಬಡ್ಡಿ ಸಬ್ಸಿಡಿಗಳನ್ನ ಒದಗಿಸಲಾಗುವಂತದ್ದು. ಆದರೆ ಈ ಒಂದು ವಿಮಾ ಯೋಜನೆ ಅಡಿಯಲ್ಲಿ ಜಾನುವಾರುಗಳಿಗೆ ರೋಗ ಹಾಗೂ ಸಾವುಗಳು ಬರಬಾರದಂತ ಒಂದು ನಷ್ಟತೆಯಿಂದ ಕರ್ನಾಟಕದ ಪಶುಪಾಲಕರಿಗೆ ಇದರ ಒಂದು ರಕ್ಷಣೆಯನ್ನ ನೀಡಲಾಗ್ತದ. ಹಾಗಾಗಿ ಈ ಯೋಜನೆ ಅಡಿಯಲ್ಲಿ ಆ ಒಂದು ಫಲಾನುಭವಿಗಳು ಹದಿನೈದು ಪರ್ಸೆಂಟ್ ರಷ್ಟು ಕೊಡುಗೆಯನ್ನ ನೀಡ್ತಾರ. ಹಾಗಾಗಿ ಎಂಬತ್ತೈದು ಪರ್ಸೆಂಟ್ ರಷ್ಟು ಸಬ್ಸಿಡಿಯನ್ನ ಕೂಡ ಪಡ್ಕೊಳ್ತಾರ. ಇದರಲ್ಲಿ ಒಂದು ಪ್ರಯೋಜನ ಯಾವ ರೀತಿ ಅಂದ್ರೆ, ರಾಜ್ಯದ ಎಲ್ಲಾ ಜಾನುವಾರುಗಳ ಮಾಲೀಕರು.
ಗರಿಷ್ಠವಾಗಿ ಹತ್ತು ಜಾನುವಾರುಗಳ ಘಟಕಗಳಿಗೆ ವಿಮೆಯನ್ನ ಮಾಡಿಸಲಾಗ್ತದ. ಅದರಲ್ಲಿ ಸರ್ಕಾರದಿಂದ ಶೇಕಡ ಎಂಬತ್ತೈದರಷ್ಟು ಸಬ್ಸಿಡಿಯನ್ನ ನೀಡುವುದರ ಮುಖಾಂತರ ಹದಿನೈದು ಪರ್ಸೆಂಟ್ ರಷ್ಟು ಪ್ರೀಮಿಯಂ ನಷ್ಟವನ್ನ ಪಾವತಿ ಮಾಡಬೇಕಾಗ್ತದ. ಅದರಂತೆ ಜಾನುವಾರುಗಳಿಗೆ ಸಾವನ್ನ ಸಂಭವಿಸಿರುವಂತಹ ಪರಿಹಾರವನ್ನ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡಲಾಗ್ತದ. ಆದರೆ ಆ ಒಂದು ಫಲಾನುಭವಿ ಗರಿಷ್ಠವಾಗಿ ಐದು ದೊಡ್ಡ ಜಾನುವಾರುಗಳು, ಹಸು, ಎಮ್ಮೆ, ಎತ್ತು, ಹೋರಿ, ಕುದುರೆ ಅಥವಾ ಕುರಿ ಅಥವಾ ಐವತ್ತು ಸಣ್ಣ ಜಾನುವಾರುಗಳನ್ನ ಇದರ ಒಂದು ವಿಮೆಯಲ್ಲಿ ಅವಕಾಶವನ್ನ ನೀಡಲಾಗುವಂತದ್ದು. ಆದರೆ ಜಾನುವಾರು ಮಿಷನ್ ಅಲ್ಲಿ ರೈತರಿಗೆ ಏನೇನು ಸೌಲಭ್ಯ ಅಂದ್ರೆ, ಆರೋಗ್ಯ ಹಾಗೂ ರೋಗ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಕರ್ನಾಟಕ ಸರ್ಕಾರದಿಂದ ರೈತರ ಮನೆ ಬಾಗಿಲಿಗೆ ತುರ್ತುಗಳ ಅಗತ್ಯ ಇರಬಹುದು. ಪಶು ವೈದ್ಯಕೀಯ ಸೇವೆಗಳನ್ನು ಒದಗಿಸಲಿಕ್ಕೆ ಎರಡ್ ನೂರ ತೊಂಬತ್ತು ಸುಸಜ್ಜಿತವಾಗಿ ಸಂಚಾರಿ ಚಿಕಿತ್ಸೆಯ ವಾಹನಗಳನ್ನು ಒದಗಿಸಲಾಗ್ತದ. ಇದರಲ್ಲಿಯೇ ಬರುವಂತದ್ದು ಅಮೃತ ಸಿರಿ ಯೋಜನೆ ಎನ್ನುವಂಥದ್ದು ಕೂಡ ಪಶು ಸಂಗೋಪನೆ ಇಲಾಖೆಯ ಎಲ್ಲಾ ಜಾನುವಾರುಗಳ ಕ್ಷೇತ್ರಗಳಲ್ಲಿ ಲಭ್ಯ ಇರತಕ್ಕಂತ ಹೆಚ್ಚುವರಿ ಹೆಣ್ಣು ಕರುಗಳನ್ನ ಅಥವಾ ಹಸು ಎಮ್ಮೆಗಳನ್ನ ಈ ಒಂದು ಅಮೃತ ಯೋಜನೆ ಅಡಿಯಲ್ಲಿ ಆ ಒಂದು ತಳಿಗಳು ಲಭ್ಯ ಇರತಕ್ಕಂಥ ಜಿಲ್ಲೆಗಳಲ್ಲಿ ರೈತರಿಗೆ, ದೇವದಾಸಿಯರಿಗೆ, ವಿಧವೆಯರಿಗೆ, ಶವ ಸಂಸ್ಕಾರ ಕಾರ್ಮಿಕರಿಗೆ ಇದರಿಂದ ಪ್ರೋತ್ಸಾಹವನ್ನು ಕೂಡ ಅನುಷ್ಠಾನ ಮಾಡಲಾಗ್ತದ. ಅದರ ಮುಖಾಂತರ ರೈತರು ತಮ್ಮ ಒಂದು ಹೆಚ್ಚಿನ ದೇಶಿ ತಳಿಯಲ್ಲಿ ಹಸುಗಳ ಸಾಕಾಣಿಕೆಯಲ್ಲಿ ಕೈಗೊಳ್ಳುವುದರ ಮುಖಾಂತರ ಇದರಲ್ಲಿ ಪ್ರೋತ್ಸಾಹಿಸಲಾಗ್ತದ. ಅದರಲ್ಲಿಯೇ ರಾಸುಗಳಿಗೆ ಆಕಸ್ಮಿಕವಾಗಿ ಅಪಘಾತದಿಂದ ಮರಣವನ್ನು ಹೊಂದಿರತಕ್ಕಂಥ ಆರು ತಿಂಗಳ ಒಳಗಾಗಿ ಒಳಪಡಿಸಲಾಗಿರುವಂತ ಹಸು, ಎತ್ತು, ಹೋರಿ ಇವುಗಳಿಗೆ ಹತ್ತು ಸಾವಿರದ ಒಂದು ಪರಿಹಾರವನ್ನ ಆ ಒಂದು ಮಾಲೀಕರಿಗೆ ವಿತರಣೆಯನ್ನ ಮಾಡಲಾಗ್ತದ. ಅದರಂತೆ ಸಣ್ಣ ಪ್ರಾಣಿಗಳ ಸಾವಿಗೆ ಕರ್ನಾಟಕದ ಕುರಿ ಹಾಗೂ ಉಣ್ಣೆಯ ಅಭಿವೃದ್ಧಿ ನಿಗಮದಿಂದ ಅದರ ಒಂದು ವಿಮೆಯನ್ನ ಕೂಡ ಒದಗಿಸಲಾಗ್ತದ. ಆರು ತಿಂಗಳು ಮೇಲ್ಪಟ್ಟಂತ ಕುರಿ ಮೇಕೆಗಳಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿಗಳ ಒಂದು ಪರಿಹಾರವನ್ನ ಆ ಮಾಲೀಕರಿಗೆ ವಿತರಣೆಯನ್ನ ಮಾಡಲಾಗ್ತದ. ಅದರಂತೆ ಪ್ರಿಂಜಾಪೋಲ್ ಗೋಶಾಲೆಗಳಿಗೆ ಇದರ ಒಂದು ನೆರವನ್ನ ಕೂಡ ನೀಡಲಾಗ್ತದ. ಅದು ಯಾವ ರೀತಿ ಅಂದ್ರೆ, ಸರ್ಕಾರಿ ಗೋಶಾಲೆಗಳಲ್ಲಿ ಇರತಕ್ಕಂತ ಉತ್ಪಾದಕತೆ ಆಗಿರಬಹುದು, ಪ್ರತಿದಿನಕ್ಕೆ ಒಂದು ಜಾನುವಾರಿಗೆ ಹದಿನೇಳು ರೂಪಾಯಿಗಳಂತೆ ಅದರ ಒಂದು ಮೇವಿನ ನಿರ್ವಹಣೆಗಾಗಿ ನೀಡಲಾಗ್ತದ. ಸೊ ಇದರಲ್ಲಿ ಲಸಿಕಾ ಕಾರ್ಯಕ್ರಮವನ್ನು ಕೂಡ ಇರುವಂತದ್ದು. ಅದು ಹೇಗಂದ್ರೆ, ಅದರೊಂದಿಗೆ ಗುರುತಿಸಲ್ಪಟ್ಟಿರ್ತಕ್ಕಂಥ ಸಾಂಕ್ರಾಮಿಕ ರೋಗಗಳ ವಿರುದ್ಧವಾಗಿ ಉಚಿತವಾಗಿ ಲಸಿಕೆಯನ್ನ ಕೂಡ ಹಾಕಲಾಗ್ತದ. ಕಾಲುಬಾಯಿ ಜ್ವರ ಹಾಗೂ ಅದರ ಒಂದು ಕುರುಂದು ಕೊರತೆಗಳ ಲಸಿಕೆಗಳಲ್ಲಿ ಶೇಕಡಾ ಪ್ರಮಾಣ ನೂರರಷ್ಟು ಕೇಂದ್ರದ ಅನುದಾನವನ್ನು ಕೂಡ ಒದಗಿಸಲಾಗ್ತದ. ಹಾಗೇನೆ ಅದರಲ್ಲಿ ಅಸ್ಕ್ಯಾಡ್ ಯೋಜನೆ ಅಡಿಯಲ್ಲಿ ಶೇಕಡಾ ಅರವತ್ತರಷ್ಟು ಕೇಂದ್ರದ ಪಾಲು ಇರುವಂತದ್ದು, ಹಾಗೇನೆ ನಲವತ್ತು ಪರ್ಸೆಂಟ್ ರಷ್ಟು ರಾಜ್ಯದ ಪಾಲು ಇರುವಂತದ್ದು. ಇದರ ಒಂದು ಅನುಪಾತದಲ್ಲಿ ಅನುದಾನವನ್ನು ನೀಡಲಾಗ್ತದ. ಇದರಲ್ಲಿ ಇರತಕ್ಕಂಥ ವಿಮೆಯ ಅರ್ಹತೆ ಏನಂದ್ರೆ, ಕರ್ನಾಟಕದ ಎಲ್ಲ ರೈತರು ಹಾಗೂ ಪಶುಪಾಲಕರು ಹಾಗೂ ಸ್ವಸಹಾಯ ಗುಂಪುಗಳು ಅದರ ಒಂದು ಫಲಾನುಭವಿಗಳು ಇದರಲ್ಲಿ ಅರ್ಹರಾಗ್ತಾರೆ. ಆನಂತರ ಆ ಒಂದು ಫಲಾನುಭವಿಗಳಲ್ಲಿ ಜಾನುವಾರುಗಳು ಹೊಂದಿರಬೇಕಾಗ್ತದ. ಆ ಜಾನುವಾರುಗಳು ಆರೋಗ್ಯಕರವಾಗಿರ್ಬೇಕು, ಹಾಗೇನೆ ಅರ್ಜಿದಾರರಾಗಿರ್ಬೇಕಾಗ್ತದ. ಸೊ ಇಲ್ಲಿ ಆ ಒಂದು ಜಾನುವಾರುಗಳನ್ನ ಅವುಗಳ ಕಿವಿಗಳಿಗೆ ಕಿವಿ ತಗು ಮುರುವುಗಳನ್ನ ಹಾಕಲಾಗ್ತದ. ಆನಂತರ ಸರ್ಕಾರದ ಪಶು ವೈದ್ಯಾಧಿಕಾರಿಗಳಿಂದ ಇದರಲ್ಲಿ ನೋಂದಣಿಯನ್ನ ಮಾಡಿಸಬೇಕಾಗ್ತದ.
ಆನಂತರ ಜಾನುವಾರುಗಳ ಅನುಸಾರವಾಗಿ ನಿಗದಿಯನ್ನ ಕೂಡ ಮಾಡಲಾಗ್ತದ. ಫಾರ್ ಎಕ್ಸಾಂಪಲ್, ದನಗಳಲ್ಲಿ ಮೂರು ಸಾವಿರ ಪ್ರತಿ ಲೀಟರ್ ಪ್ರತಿ ದಿನದಲ್ಲಿ ಇದರ ಒಂದು ಲಾಭ ಇರುವಂತದ್ದು. ಆ ಒಂದು ಎಮ್ಮೆಗಳಲ್ಲಿ ನಾಲ್ಕು ಸಾವಿರದಷ್ಟು ಪ್ರತಿದಿನನಿತ್ಯ ಒಂದು ಜಾನುವಾರುಗಳ ಮೌಲ್ಯದ ಮಾರುಕಟ್ಟೆಯನ್ನ ನಿಗದಿ ಮಾಡಲಾಗ್ತದ. ಇದರಲ್ಲಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ, ಅರ್ಹರಾಗಿರ್ತಕ್ಕಂಥ ಪಶುಪಾಲರು ತಮ್ಮ ಹತ್ತಿರದಲ್ಲಿರತಕ್ಕಂಥ ಪಶು ವೈದ್ಯ ಆಸ್ಪತ್ರೆ ಹಾಗೂ ಪ್ರಾಥಮಿಕ ಪಶು ವೈದ್ಯ ಕೇಂದ್ರ ಹಾಗೂ ತಾಲೂಕು ಪ್ರಾಣಿ ಸಂಗೋಪನಾ ಕಚೇರಿಯಲ್ಲಿ ಈ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಆನ್ಲೈನ್ ಅರ್ಜಿಗಾಗಿ ಅರ್ಹ ಸಂಸ್ಥೆಗಳ ಸ್ವಸಹಾಯ ಗುಂಪು, ಎಫ್ ಪಿ ಒ ಹಾಗೂ F C O, J L G ಈ ಒಂದು ವಿಭಾಗದಲ್ಲಿರ್ತಕ್ಕಂಥ ಎಂಟು ಕಂಪನಿಗಳು ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯಡಿಯಲ್ಲಿ ಅಳವಡಿಸಲಾಗ್ತದ. ಇದರ ಒಂದು ಅಧಿಕೃತವಾಗಿರ್ತಕ್ಕಂಥ ವೆಬ್ಸೈಟ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ಲಿಂಕ್ ಅನ್ನ ಓಪನ್ ಮಾಡಿಕೊಂಡು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಅದರಲ್ಲಿ ಸಾಲದಾತರು ತಮ್ಮ ಒಂದು ಅದರಲ್ಲಿ ಇರತಕ್ಕಂಥ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿದ ನಂತರ ಅರ್ಜಿಗಳ ಒಂದು ಮೌಲ್ಯಮಾಪನವನ್ನ ಕೂಡ ಮಾಡಲಾಗ್ತದ. ಆ ನಂತರ ಅದರ ಸಾಲವನ್ನ ಅನುಮೋದನೆ ಮಾಡಲಾಗ್ತದ. ಇದಕ್ಕೆ ಬೇಕಾದಂತ ಡಾಕ್ಯುಮೆಂಟ್ಗಳು ಏನಂದ್ರೆ, ಸರ್ಕಾರದಿಂದ ಅಂಗೀಕೃತವಾಗಿರತಕ್ಕಂಥ ವೈದ್ಯಾಧಿಕಾರಿಗಳಿಂದ ಜಾನುವಾರುಗಳ ಆರೋಗ್ಯಕರ ದೃಢೀಕರಣ ಪತ್ರ, ಆನಂತರ ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ ಇವೆರಡೂ ಕಡ್ಡಾಯವಾಗಿ ಬೇಕು. ಆಧಾರ್ ಕಾರ್ಡ್, ಆ ಒಂದು ಫಲಾನುಭವಿ ಜಾನುವಾರುಗಳಿಗೆ ಸೇರಿ ಫೋಟೋವನ್ನು ತೆಗೆದುಕೊಬೇಕು. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆಯನ್ನು ಕೊಡ್ತೇನೆ, zero eight zero double two eight six four nine eight nine. ಇದಿಷ್ಟು ಈ ಹೊತ್ತಿನ ಮಾಹಿತಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.